ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಸತಿ-ಪತಿ ಕಲಹಕ್ಕೆ ಇಲ್ಲಿದೆ ರಾಮಬಾಣ. ಹೌದಾ ವೀಕ್ಷಕರೇ? ಸತಿಪತಿ ಅಂದರೆ ವೀಕ್ಷಕರೇ, ಗಂಡ ಹೆಂಡತಿ ಜಗಳಕ್ಕೆ ಇಲ್ಲಿದೆ ಸುಲಭವಾದ ರಾಮಬಾಣ ವೀಕ್ಷಕರೇ. ಹೌದಾ ವೀಕ್ಷಕರೇ? ಪ್ರತಿನಿತ್ಯ ಮನೆಯಲ್ಲಿ ಗಂಡ ಹೆಂಡತಿ ಜಗಳನ ಅಥವಾ ಕಿರಿಕಿರಿನ ಅಥವಾ ಮೂರನೇ ವ್ಯಕ್ತಿಯಿಂದ ತುಂಬ ಇದಾಗ್ತಾ ಉಂಟಾ, ತೊಂದರೆ ಆಗ್ತಾ ಉಂಟಾ? ಹಾಗಿದ್ರೆ ವೀಕ್ಷಕರೇ, ನಾನು ಹೇಳೋ ಒಂದು ಸಣ್ಣ ತಂತ್ರ ಮಾಡಿ ವೀಕ್ಷಕರೇ ಸಾಕು, ತಕ್ಷಣವೇ ಆ ಒಂದು ಗಂಡ ಹೆಂಡತಿ ಕಲಹ, ಒಂದು ಜಗಳ ಅನ್ನೋದು ದೂರ ಆಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ಏನಪ್ಪ ಮಾಡೋಕೆ ನೀವು ವೀಕ್ಷಕರೇ, ಒಂದು ಬಿಳಿ ಬಟ್ಟೆ ತಗೊಳ್ಳಿ. ಹೌದಾ? ಬಿಳಿ ಬಟ್ಟೆ ಒಳಗಡೆ ಎಕ್ಕದ ಎಲೆಯ ಹೂವುಗಳು ಕಾಣ್ತಿದ್ವು ಸ್ಕ್ರೀನ್ ಮೇಲೆ. ಹೌದಾ? ಎಕ್ಕದ ಎಲೆಯ ಹೂವುಗಳನ್ನು ಆ ಬಿಳಿ ಬಟ್ಟೆ ಒಳಗಡೆ ಹಾಕಬೇಕು. ಸ್ವಲ್ಪ ಹಾಕಿಬಿಟ್ಟು ನೀವು ಆ ಬಿಳಿ ಬಟ್ಟೆಯನ್ನು ಕಟ್ಟಬೇಕು ವೃತ್ತಾಕಾರವಾಗಿ. ಕಟ್ಟಿಬಿಟ್ಟು ಆ ಬಿಳಿ ಬಟ್ಟೆ ಮೇಲೆ ನಿಮ್ಮ ಇಬ್ಬರ ಗಂಡ ಹೆಂಡತಿ ಹೆಸರನ್ನು ಬರೀಬೇಕು. ಹೌದಾ? ಕೆಳಗಡೆ ಫಸ್ಟು ಗಂಡ ಹೆಸರು ಗಂಡನ ಹೆಸರು ಬರೀಬೇಕು. ಹೌದಾ? ಆಮೇಲೆ ಒಂದು ಅದ್ರ ಕೆಳಗಡೆ ಒಂದು ಪ್ಲಸ್ ಚಿಹ್ನೆ ಹಾಕ್ಬಿಟ್ಟು ಹೆಂಡತಿ ಹೆಸರನ್ನು ವೀಕ್ಷಕರೇ ಬರೀಬೇಕು ವೀಕ್ಷಕರೇ. ಹೌದಾ? ಬರೆದುಬಿಟ್ಟು ವೀಕ್ಷಕರೇ, ನೀವು ಅದನ್ನು ಯಾವ ಜಾಗ ಯಾವ ಜಾಗದಲ್ಲಿ ಇಟ್ಟರೆ ವೀಕ್ಷಕರೇ, ನಿಮ್ಮ ಹೆಂಡತಿ ನಿಮ್ಮ ಗಂಡ ಸಂಪೂರ್ಣವಾಗಿ ನಿಮ್ಮ ಮಾತು ಕೇಳ್ತಾರೆ ವೀಕ್ಷಕರೇ. ಅಂದರೆ ನಿಮ್ಮ ಮನೆ ದೇವರ ಫೋಟೋ ಹಿಂದ್ಗಡೆ ಇಡಿ ವೀಕ್ಷಕರೇ, ಸಾಕು, ಎಲ್ಲ ಒಳ್ಳೆಯದಾಗುತ್ತೆ. ಅಂದರೆ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ದೇವರ ಫೋಟೋ ಇದ್ದರೂ ಕೂಡ ಅದ್ರ ಹಿಂದ್ಗಡೆ ವೀಕ್ಷಕರೇ, ದೇವರ ಫೋಟೋ ಹಿಂದ್ಗಡೆ ಅದು ಯಾರಿಗೂ ಕಾಣಬಾರ್ದು ವೀಕ್ಷಕರೇ. ಆ ರೀತಿ ಮೂರು ದಿನ ಅದು ಅಲ್ಲೇ ಇದ್ದರೆ ವೀಕ್ಷಕರೇ ಸಾಕು, ನಿಮ್ಮ ಗಂಡ ಹೆಂಡತಿ ಯಾವತ್ತೂ ಜಗಳ ಆಡೋದು ವೀಕ್ಷಕರೇ, ಖುಷಿಯಿಂದ ಇರ್ತದೆ ವೀಕ್ಷಕರೇ ನೀವು. ಹೌದಾ? ಈ ಕೆಲಸ ರಾತ್ರಿ ವೇಳೆ ಮಾಡಿ ವೀಕ್ಷಕರೇ. ಯಾವ ವಾರ ಅಂದರೆ ವೀಕ್ಷಕರೇ, ಶನಿವಾರ ಮಾಡಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ಹೌದಾ? ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಕೂಡ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದು ಒಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಲಹ ಆಗಿರ್ಬೋದು, ಆರೋಗ್ಯ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತ್ತೆ ಸೊಸೆ ಕಿರಿಕಿರಿ, ಪ್ರೀತಿನ ಮೋಸವಾಗಿದ್ದರೆ, ಮದುವೆ, ಮಕ್ಕಳ ಮಧ್ಯೆ ಕೇಳಿದರೆ, ವ್ಯಾಪಾರ ಅಭಿವೃದ್ಧಿ, ಸಾಲಬಾಧೆ, ಹೌದಾ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮಲ್ಲಿ ಭೇಟಿ ಆದರೆ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ
ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ ಹೇಳುತ್ತಾ ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.